ಮೈಸೂರಿನಲ್ಲಿ ಮೊದಲ ಬಾರಿಗೆ ಸಂಕೀರ್ಣ ಮಹಾಪಧಮನಿಯ TAVI ಚಿಕಿತ್ಸೆಯನ್ನು ಯಶಸ್ವಿಯಾಗಿ ಅವಾಂಟ್ ಬಿಕೆಜಿ ಆಸ್ಪತ್ರೆಯಲ್ಲಿ ನಡೆಸಲಾಗಿದೆ. ಮೈಸೂರು, ಹದಿನೆಂಟು ಜನವರಿ ಎರಡು ಸಾವಿರದ ಇಪ್ಪತ್ತೈದು. ಅತ್ಯಂತ ಸಂಕೀರ್ಣವಾದ ಮತ್ತು ಅಪರೂಪದ ಟ್ರಾನ್ಸ್ ಕ್ಯಾಥೆಟರ್ ಮಹಾಪಧಮನಿಯ ಕವಾಟ ಅಳವಡಿಕೆ TAVI ಚಿಕಿತ್ಸೆಯನ್ನು ಮೈಸೂರಿನಲ್ಲಿ ಒಂದೇ ರೋಗಿಗೆ ಮೂರನೇ ಬಾರಿ ಅಳವಡಿಸುವಲ್ಲಿ ಸಾಧನೆ ಮೆರೆದಿದ್ದಾರೆ. ಅವಾಂಟ್ ಬಿಕೆಜಿ ಆಸ್ಪತ್ರೆಯಲ್ಲಿ ಕವಾಟದಲ್ಲಿ ಕವಾಟದಲ್ಲಿ ಕವಾಟ ಅಳವಡಿಕೆಯನ್ನು ಜೀವರಕ್ಷಕ ಕನಿಷ್ಠ ಆಕ್ರಮಣಕಾರಿ ಕಾರ್ಯವಿಧಾನದಿಂದ ಡಾಕ್ಟರ್ ರಾಜಗೋಪಾಲ್ ಜೆ, ಮುಖ್ಯ ಹೃದ್ರೋಗ ಚಿಕಿತ್ಸಕರು ಮತ್ತು ತಂಡ ಅರವತ್ತ ಎರಡು ವರ್ಷದ ರೋಗಿಗೆ ಮೂರನೇ ಬಾರಿಗೆ ಅಳವಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಹಿಂದೆ ರಿಸ್ಟೆನೋಸಿಸ್ ಅನ್ನು ಅಭಿವೃದ್ಧಿಪಡಿಸಿದ ಟೈಫೆಕ್ಸಾ ಇಪ್ಪತ್ತೈದು ಕವಾಟದೊಂದಿಗೆ ಬೆಂಟಲ್ ಚಿಕಿತ್ಸೆಗೆ ಒಳಗಾದ ರೋಗಿಯು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ TAVI ಮೂಲಕ ಮೈವಾಲ್ವ್ ಇಪ್ಪತ್ನಾಲ್ಕು ಪಾಯಿಂಟ್ ಐದು ಎಂಎಂ ಕವಾಟದೊಂದಿಗೆ ಎರಡನೇ ಕವಾಟವನ್ನು ಅಳವಡಿಸಲಾಗಿತ್ತು. ಈ ಅದ್ಭುತ ಪ್ರಕರಣದಲ್ಲಿ ಡಾಕ್ಟರ್ ರಾಜಗೋಪಾಲ್ ಜೆ ಅವರು ಮೈಟ್ರೋನಿಕ್ಸ್ ಇಪ್ಪತ್ತಾರು ಎಂಎಂ ಕವಾಟವನ್ನು ಯಶಸ್ವಿಯಾಗಿ ಅಳವಡಿಸಿದ್ದಾರೆ. ಈ ಹೊಸ ತಂತ್ರಜ್ಞಾನದ ಮೂಲಕ ಶಸ್ತ್ರಚಿಕಿತ್ಸೆಯಿಲ್ಲದೆ ರೋಗಿಗೆ ಹೊಸ ಜೀವನವನ್ನು ಕೊಟ್ಟಂತಾಗಿದೆ. ಈ ಸಾಧನೆಯು ಹೃದಯದ ಆರೈಕೆಯಲ್ಲಿ ಗಮನಾರ್ಹ ಪ್ರಗತಿಯನ್ನು ಪ್ರತಿನಿಧಿಸುತ್ತದೆ ಎಂದು ಡಾಕ್ಟರ್ ರಾಜಗೋಪಾಲ್ ಜೆ ರವರು ತಿಳಿಸಿದರು.
ಸೊ ಈ ಇದು ಒಂದು ಒಂಥರ ಯುನೀಕ್ ಕೇಸ್ ಮಾಡಿರೋದು ನಾವು. ಪೇಷಂಟು ಆಗಲೇ ಒಂದ್ಸಲಿ ಓಪನ್ ಹಾರ್ಟ್ ಸರ್ಜರಿ ಆಗಿ, ವ್ಯಾಲ್ವ್ ಚೇಂಜ್ ಆಗಿ, ಆ ವ್ಯಾಲ್ವ್ ಫೇಲ್ ಆಗಿ ಒಂದ್ಸಲಿ ಟಾವಿ ಮಾಡಿದ್ವಿ, ಫೈವ್ ಇಯರ್ಸ್ ಬ್ಯಾಕ್ ಆಗಿತ್ತು. ಈಗ ಆ ಎರಡನೇ ವ್ಯಾಲ್ವು ಫೇಲ್ ಆಗಿ ಪೇಷಂಟು ಹಾರ್ಟ್ ಫೇಲ್ಯೂರಲ್ಲಿ ಬಂದು ಅಡ್ಮಿಟ್ ಆಗಿ ತುಂಬ ಸೀರಿಯಸ್ ಆಗಿತ್ತು. ಈ ಪೇಷಂಟಿಗೆ ಓಪನ್ ಹಾರ್ಟ್ ಸರ್ಜರಿ ಇನ್ನೊಂದ್ಸಲಿ ತುಂಬಾ risky, plus patient not willing, ಎರಡನೇ ಸಲ ಆಪ್ರೇಷನ್ ಮಾಡಿಸ್ಕೊಳ್ಳೋಕೆ ರೆಡಿ ಇರಲಿಲ್ಲ. ಅದಕ್ಕೇ ಈ ಪೇಷಂಟ್ಗೆ ನಾವು ಆ, ಒಂದು ವ್ಯಾಲ್ವ್ ಒಳಗೆ ಇನ್ನೊಂದು ವ್ಯಾಲ್ವ್ ಒಳಗೆ ಇನ್ನೊಂದು ವ್ಯಾಲ್ವ್, ಅಂದರೆ ಥರ್ಡ್ ವ್ಯಾಲ್ವ್ ನಾವು ಹಾಕಿದ್ವಿ. ಈ ಥರ ಆ, ಇದು ಅಂದರೆ ಕಾಂಪ್ಲೆಕ್ಸ್ ಪ್ರೊಸೀಜರ್ ಅದು. ಯಾಕಂದರೆ ಆ ಎರಡು ವ್ಯಾಲ್ವ್ನು ನಾವು ಎಕ್ಸ್ಪ್ಯಾಂಡ್ ಮಾಡಿ, ಅದು ಆ ವ್ಯಾಲ್ವ್ನ ಕ್ಲಿಯರ್ ಮಾಡಿ ಈ ಮೂರನೇ ವ್ಯಾಲ್ವ್ ಹಾಕಿದ್ದು. ಸೊ ಈ ಥರ ವ್ಯಾಲ್ವ್ ಮಾಡೋ ಪ್ರೊಸೀಜರು ಫಸ್ಟ್ ಟೈಮ್ ಇಲ್ಲಿ ಮೈಸೂರಲ್ಲಾಗಿರೋದು, ಪ್ರಾಬ್ಲಿ ಕರ್ನಾಟಕದಲ್ಲಿ ಫಸ್ಟ್ ಟೈಮು ಈ ಥರ ಪ್ರೊಸೀಜರ್ ಮಾಡಿರೋದು. ಸೊ ಈ ಥರ ಕಾಂಪ್ಲೆಕ್ಸ್ ಪ್ರೊಸೀಜರ್ಸ್ ಮಾಡೋಕ್ಕೆ ಇಲ್ಲಿ ಕೆಪಾಸಿಟಿ ಇದೆ, ಸಪೋರ್ಟ್ ಟೀಮ್ ಇದೆ, ಪ್ಲಸ್ ಎಕ್ವಿಪ್ಮೆಂಟ್ಸು ಎಲ್ಲ ಅಷ್ಟು ಚೆನ್ನಾಗಿದೆ. ಪೇಷಂಟು ಎಷ್ಟು ಸಿಕ್ಕಿದ್ರೇನು ಮೂರನೇ ದಿನ ಪೇಷಂಟು ರೆಡಿಯಾಗಿ ಆಲ್ಮೋಸ್ಟ್ ಡಿಸ್ಚಾರ್ಜ್ ಆಗೋಕ್ಕೆ ರೆಡಿ ಇದ್ದಾರೆ ಅಷ್ಟು. ಅಂದರೆ ಟಾವಿ ಈಗ ರೆಗ್ಯುಲರಾಗಿ ಎಲ್ಲ ಹಾಸ್ಪಿಟಲ್ ಮಾಡ್ತಿದ್ದಾರೆ, ಮೇಜರ್ ಹಾಸ್ಪಿಟಲ್ಸಲ್ಲಿ ಮಾಡ್ತಿದ್ದಾರೆ. ನಾವು ಮ- ಮಾಡ್ತಿದ್ದೀವಿ ಟಾವಿ. ಬಟ್ ಇದು ಒಂದು ಸಲ ಟಾವಿ ಆಗಿ ಫೇಲ್ ಆಗಿ ಎರಡನೇ ಸಲ ಅದೇ ವ್ಯಾಲ್ವಲ್ಲಿ ಮಾಡಿರೋದು, ಅದು ಫಸ್ಟ್ ಟೈಮ್ ಮಾಡ್ತಿರೋದು ಇದು ಈ ಪೇಷಂಟ್ಗೆ.
ಪೇಷಂಟ್ಗೆ ಯಾವ ಥರ ಶೇಪ್ ಕೊಡ್ತೀರಾ, ಯಾವ ಥರ ಟ್ರೀಟ್ಮೆಂಟ್?
ಮೇಲೆ ಹೆಂಗಿರಬೇಕು?
ಸೊ ಈಗ ಪೇಷಂಟ್ ವ್ಯಾಲ್ವು ಡ್ಯಾಮೇಜ್ ಆಗಿರೋದು ಆ ಕೊಲೆಸ್ಟ್ರಾಲ್ ಆಗಲಿ, ಇಲ್ಲಾಂದರೆ ಆ ಬ್ಲಡ್ ಪ್ರೆಷರ್ ಮೇಂಟೈನ್ ಮಾಡಲಿಲ್ಲ ಅಂದರೆ, ಶುಗರ್ ಮೇಂಟೈನ್ ಮಾಡಲಿಲ್ಲ ಅಂದರೆ, ಇದೆಲ್ಲ ಮೂರು ಕಾರಣದಿಂದ ಅದರಲ್ಲಿ ವ್ಯಾಲ್ವೆಲ್ಲ ಡ್ಯಾಮೇಜ್ ಆಗುತ್ತೆ. ಸೊ ಈ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡ್ರೆ ಆ ವ್ಯಾಲ್ವ್ ಚೆನ್ನಾಗಿ ಹಿಡ್ಕೋಬೋದು. ಈ ವ್ಯಾಲ್ವಲ್ಲಿ ಏನು ಅಡ್ವಾಂಟೇಜ್ ಅಂದರೆ ಮೆಡಿಸಿನ್ಸ್ ಅಸ್ ಅಷ್ಟೇನು ಇದಿಲ್ಲ. ಅಂದರೆ ಬ್ಲಡ್ ಥಿನ್ನರ್ಸ್ ತೊಗೋಬೇಕು. ಇವಾಗ ಓಪನ್ ಹಾರ್ಟ್ ಸರ್ಜರಿ ಮಾಡಿದ್ಮೇಲೆ ಬ್ಲಡ್ ಥಿನ್ನರ್ಸು ಕಂಪಲ್ಸರಿ ತೊಗೋಬೇಕಾಗುತ್ತೆ. ಆ ಲೆವೆಲ್ ನೋಡಬೇಕು, I N R, ಅದೆಲ್ಲ ಪ್ರಾಬ್ಲಮ್ ಇಲ್ಲ ಈ ವ್ಯಾಲ್ವಲ್ಲಿ. ವ್ಯಾಲ್ವ್ ಚ ನಾವು ಲೈಫ್ ಸ್ಟೈಲ್ ಚೆನ್ನಾಗಿ ನೋಡಿಕೊಂಡ್ರೆ ಸಾಕು, ಈ ವ್ಯಾಲ್ವ್ ಚೆನ್ನಾಗಿರುತ್ತೆ. ಅಟ್ಲೀಸ್ಟ್ ಹತ್ತರಿಂದ ಹನ್ನೆರಡು ವರ್ಷ ಈ ವ್ಯಾಲ್ವ್ ಚೆನ್ನಾಗಿರುತ್ತೆ.
ನಾಳೆ ಮನೆಗೆ ಹೋಗೋದು ಒಂದೇ. ಹಾಂ, ಬಂದ ತಕ್ಷಣ ಟೂ ಡೇಸ್ ಒಳಗೆಲ್ಲ ಖುಷಿ ಆಗಿಬಿಟ್ಟೆ.
Okay sir,
ಆಪ್ರೇಷನ್ ಮೂರನೇ ದಿವಸ ಆಯಿತು ನನಗೆ, ಭಾರಿ ಒಳ್ಳೇದಾಯಿತು ನನಗೆ.
thank you.
ಡಾಕ್ಟರ್ ಬಗ್ಗೆ.
ಹಾಂ, ಡಾಕ್ಟರ್ ನಮ್ಮ ರಾಜ್ಗೋಪಾಲ್ ನಮ್ಮ ರಾಜ್ಗೋಪಾಲ್ ಅವ್ರ ಸ್ಟಾಫ್ ಎಲ್ಲ ಫಸ್ಟ್ ಕ್ಲಾಸ್ ಎಲ್ಲ ಫಸ್ಟ್. ನಮ್ಮ ರಾಜ್ಗೋಪಾಲ್ ಒಳ್ಳೆ ಹೆಂಗೆ ಎಲ್ಲ ಫಸ್ಟ್ ಎರಡು ಎರಡು ಮೂರು ಸತಿ ಮಾಡಿ, ಎರಡು ಸತಿ ಮಾಡಿದ್ದಾರೆ ರಾಜ್ಗೋಪಾಲ್ ಅವರು.
Treatment.
ಇದು ಸೆಕೆಂಡ್ ಮಾಡಿಸಿರೋದು. ಫಸ್ಟ್ ಒಂದು ಬ್ಯಾಂಗ್ಳೂರು, ಸೆಕೆಂಡ್ ಇದು, ಥರ್ಡ್ ಮೂರನೇ ಸತಿ ಮಾಡಿದ್ದರು ನಮ್ಮ ರಾಜ್ಗೋಪಾಲ್. ಬರೀ ಒಳ್ಳೆ ನಮಗೆ ಮಾಡಿ ಒಳ್ಳೆ ಮಸ್ತಾಗಿ ಮಾಡಿಬಿಟ್ಟಿದ್ದಾರೆ. ನಮ್ಮ ಏಜ್ಗೆ ನಾವು ಗ್ಯಾರಂಟಿ ಮಾಡೋಂಗಿಲ್ಲ ಈ ಥರ ಆಗ್ತದೆ ಅಂತ. ಹಾಂ, ಈ ತಿರ್ಗಾ ಹೆಂಗೆ ಮಾಡಿಬಿಟ್ಟಿದ್ದಾರೆ ನಮಗೆ, ಚೆನ್ನಾಗಿದೆ ಎಲ್ಲ.
Okay
ಒಳಗೆ ವಾಲು, ವಾಲ್ ಒಳಗೆ ವಾಲು, ವಾಲ್ ಒಳಗೆ ವಾಲ್ ಮಾಡಿದ್ದಾರೆ. ಹಾಂ, ಯಾರೂ ಮಾಡೋಕ್ಕಿಲ್ಲ. ಇದೇ ಫಸ್ಟ್ ಟೈಮ್ ನಮ್ಮ ಹಾಸ್ಪಿಟಲ್ ನಮ್ಮ ರಾಜ್ಗೋಪಾಲ್ ಮಾಡಿಸಿರೋದು.
okay
ಭಾರಿ ಖುಷಿ, ಭಾರಿ ಸಂತೋಷ.
okay sir.
ತಿರ್ಗಾ ನಮಗೆ ಚೆನ್ನಾಗಿ ಆಗ್ಬಿಟ್ಟು ಹೆಂಗೆ ಹೆಂಗೆ ಥರ ಆಗಿಬಿಟ್ಟಿದ್ದೀನಿ.